Hi friends, welcome back to my channel. ನಾನು ನಿಮ್ಮ Halli Hudugi saru. ಇವತ್ತು ಹುಣ್ಣಿಮೆ, ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ರೆಡಿ ಆಗಬೇಕು. ಇವಾಗ ಹುಣ್ಣಿಮೆ ಅಲ್ವಾ, ಅದಕ್ಕೋಸ್ಕರ ಬೇಳೆ ಹಾಕಿದ್ದೇವೆ ನಾವು, ಕಡುಬು ಮಾಡೋಣ ಅಂತೇಳಿ. ಅರ್ಧ kg ಕಡಲೆಬೇಳೆಗೆ ಅರ್ಧ kg ಬೆಲ್ಲ ಹಾಕ್ತಿದ್ದೇನೆ. ಇವಾಗ ಬೇಳೆ ಚೆನ್ನಾಗಿ ಬೆಂದಿದೆ ಅಲ್ವಾ, ಹಾಗಾಗಿ ಬೆಲ್ಲ ಕೂಡಿಸ್ಕೊಳ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಅದು ಗಟ್ಟಿ ಆಗುವವರೆಗೂ ಕುದಿಸ್ಕೋಬೇಕು. ಅದು ತಣ್ಣಗಾಗಲಿ ಆಗುವಷ್ಟರೊಳಗೆ ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದೇನೆ. ಮೈದಾ ಹಿಟ್ಟು ಮತ್ತು ಅದು ಚೆನ್ನಾಗಿ ನೆನೆಯವರೆಗೂ ಪಲ್ಯಕ್ಕೆ ಇವಾಗ ಬದನೆಕಾಯಿ ಹೆಚ್ಕೊಳ್ತಾ ಇದ್ದೇನೆ. ಬದನೆಕಾಯಿ ಹೆಚ್ಕೊಳ್ಳೋ ಅಷ್ಟರೊಳಗೆ ಹಿಟ್ಟು ನೆನೆಯುತ್ತೆ, ಬೇಳೆನೂ ತಣ್ಣಗಾಗಿರುತ್ತೆ.
ದುಡ್ಡು ಕೊಡ್ತಾ ಇರೋದು ಅದ್ರ ಮುಂದೆ ಕೂತ್ಕೊಂಡು ಅಳೋದಂದ್ರೆ ಇದೆ ನೋಡಿ, ಈರುಳ್ಳಿ.
ನೋಡಿ, ಇವಾಗ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬದನೆಕಾಯಿ ಎಲ್ಲ ಸಣ್ಣಗೆ ಹೆಚ್ಕೊಂಡಿದ್ದೇನೆ. ಇವಾಗ ಕರಿಬೇವು ಸೊಪ್ಪನ್ನ ಬಿಡಿಸ್ಕೊಳ್ತಾ ಇದ್ದೇನೆ. ಇವಾಗ ಅಡುಗೆ ಪಲ್ಯಕ್ಕೆ ಕಡಾಯಿ ಇಟ್ಟಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿದೆ, ಕರಿಬೇವು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗುವವರೆಗೂ ಬಿಡಿ. ಇವಾಗ ಟೊಮೆಟೊ ಹಾಕ್ತಾ ಇದ್ದೇನೆ. ಟೊಮೆಟೊನು ಸ್ವಲ್ಪ ಫ್ರೈ ಆಗಬೇಕು. ಹಸಿ ಖಾರ ಹಾಕ್ತಾ ಇದ್ದೇನೆ, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಹೆಚ್ಕೊಂಡಿರೋ ಬದನೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಶೇಂಗಾ ಪುಡಿ ಮಾಡ್ಕೊಂಡಿದ್ದೆ ನಾನು. ಸ್ವಲ್ಪ ನೀರು ಹಾಕಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿ. ಇವಾಗ ಸ್ವಲ್ಪನೇ ಸ್ವಲ್ಪ ಕುದಿಯಕ್ಕೆ ಬಿಡಿ. ಇವಾಗ ಈ ಕಡೆ ಬೇಳೆನೂ ತಣ್ಣಗಾಗಿದೆ. ರುಬ್ಕೊಳ್ತಾ ಇಲ್ಲ ನಾನು, ಸಾನಿಗೆಯಲ್ಲಿ ಹಾಕಿ ಇದು ಮಾಡ್ಕೊಳ್ತಾ ಇದ್ದೇನೆ. ಹೂರಣ ರೆಡಿ ಮಾಡಿಕೊಂಡೆ. ಇವಾಗ ನೋಡಿ, ಇಷ್ಟು ಸಣ್ಣದಾಗಿದೆ. ಈ ಥರ ಆಗಬೇಕು ಹೂರಣ. ಕೈಯಲ್ಲಿ ಹಿಡಿದ್ರೆ ಅಂಟ್ಕೋಬಾರ್ದು. ಈ ಕಡೆ ಕಡುಬು ರೆಡಿ ಆಯಿತು. ಕಡುಬು ಕರಿಯೋಕ್ಕೆ ಎಣ್ಣೆನೂ ಇಟ್ಟಿದ್ದೇನೆ ಒಲೆ ಮೇಲೆ. ಎಣ್ಣೆ ಕಾದಿದೆ. ಇವಾಗ ಒಂದೊಂದೇ ಕಡುಬು ಬಿಡ್ತಾ ಇದ್ದೇನೆ ಎಣ್ಣೆಯಲ್ಲಿ. ಹುಷಾರಾಗಿ ಹಾಕಿ ಎಣ್ಣೆ, ಯಾಕೆಂದರೆ ಎಣ್ಣೆ ತುಂಬ ಕಾದಿರುತ್ತೆ.
ಇವಾಗ ನಾವು ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ತಾಯಿ ಬನಶಂಕರಿ ದೇವಸ್ಥಾನ, ಬಾದಾಮಿ ಬನಶಂಕರಿ ದೇವಸ್ಥಾನ. ರಶ್ ಇಲ್ಲ ಅಂದ್ಕೊಂಡಿದ್ವಿ, ಆದರೂ ಸ್ವಲ್ಪ ರಶ್ ಇತ್ತು. ದೇವರ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಅಲ್ಲಿಂದ ಜಾತ್ರೆಗೆ ಹೋದ್ವಿ. ಜಾತ್ರೆಯಲ್ಲಿ ಏನು ತಗೋಬೇಕು ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ ಜಾತ್ರೆಯಲ್ಲೆಲ್ಲ. ನೀವು ಒಂದ್ಸರಿ ಬಾದಾಮಿ ಬನಶಂಕರಿ ದೇವರ ದೇವಸ್ಥಾನಕ್ಕೆ ಬನ್ನಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಊಟ ಮಾಡೋಕ್ಕೆ ಬಂದ್ವಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು. ನೋಡಿ, ಇದು ಬನಶಂಕರಿ ದೇವರ ತೇರು. ಹಾಗೆ ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ನಾಟಕ ನೋಡೋಣ ಅಂತ ಹೋಗ್ತಾ ಇದ್ವಿ. ಬಟ್ ನಾಟಕ ಎಷ್ಟು 2:30ಗೆ ಸ್ಟಾರ್ಟ್ ಆಗತ್ತಂದರು, ಹಾಗಾಗಿ ಲೇಟ್ ಆಗುತ್ತಂತೇಳಿ ವಾಪಸ್ ಹೋಗ್ತಾ ಇದ್ದೇವೆ. ನೋಡಿ ನಾಟಕ, ನೀ ಹೂ ಅಂದ್ರೆ ಗಿಚ್ಚಾಕ್ಕೀನಿ, ಇಲ್ಲ ಅಂದ್ರೆ ಹುಚ್ಚಾಕ್ಕೀನಿ. ಸೂಪರಾಗಿದೆ ನಾಟಕ ಹರೀಶ್ ಅಣ್ಣವ್ರದ್ದು. ಈ ನಾಟಕದ ವಿಡಿಯೋನ ನಾನು ಯೂಟ್ಯೂಬಲ್ಲಿ ಹಾಕಿದ್ದೇನೆ, ನೋಡಿ, ಮಿಸ್ ಮಾಡಬೇಡಿ. ತವರು ಬಿಟ್ಟ ತಂಗಿ ಅದೊಂದು ನಾಟಕ ಇದೆ, ಚೆನ್ನಾಗಿದ್ದಾವೆ. ಆದರೆ ನಾಟಕಕ್ಕೆ ಹೋಗೋಕ್ಕಾಗಲಿಲ್ಲ. ಮತ್ತು ಹಾಗೆ ಜೇವರ್ಗಿ ಅಣ್ಣವ್ರದ್ದು, ರಾಜಣ್ಣವ್ರದ್ದು ನಾಟಕ ಇತ್ತು ಇಲ್ಲಿ, ಅಕ್ಕ ಅಂಗಾರ ತಂಗಿ ಬಂಗಾರ. ಅವೆಲ್ಲ ನಾಟಕಗಳು ಎಷ್ಟು 2:30ಗೆ ಅಂತ ಹೇಳಿದರು, ತುಂಬಾ ಲೇಟ್ ಆಗುತ್ತೆ ಅಂತೇಳಿ ವಾಪಸ್ ಹೋಗ್ತಾ ಇದ್ದೇವೆ ಮನೆಗೆ. ಜಾತ್ರೆ ಎಲ್ಲ ಮುಗೀತು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ. Bye bye, take care.